Hi friends, good morning. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ನಿಮ್ಮ ಲತಾ ಮಾತಾಡ್ತಾ ಇರೋದು. ಪ್ಲೀಸ್ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ವಿಡಿಯೋ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಪ್ಲೀಸ್. ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗೇ ಹೊಸಬ್ರೆಲ್ಲ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಆಚೆ ಹೋಗಬೇಕಿತ್ತು. ಇವತ್ತು ಔಟ್ಸೈಡ್ದು ಸ್ವಲ್ಪ ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ದೊಡ್ಡ ಆಲದ ಮರ ಮತ್ತು ಮಂಚನಬೆಲೆ ಡ್ಯಾಮು ಅದೆಲ್ಲ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಫ್ರೆಂಡ್ಸ್. ತುಂಬಾ ಆಗಿಲ್ಲ, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ ನೋಡಿ. ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ದೋಸೆ ಮಾಡಿದ್ದೆ ಫ್ರೆಂಡ್ಸ್ ತಿಂಡಿಗೆ. ದೋಸೆ ತಿಂದುಬಿಟ್ಟು ನಾನು ನಮ್ಮ ಮನೆಯವರು ಇಬ್ಬರು ಆಚೆ ಹೊರಟ್ವಿ. ಸ್ವಲ್ಪ ಆಚೆ ಕೆಲಸ ಇತ್ತು, ಏನಂದರೆ ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗೆ ತರಕಾರಿನೂ ತೊಗೊಂಡು ಇದು ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ನಮ್ಮ ಮನೆಯವರಿಬ್ಬರು ಹೊರಟಿದ್ದೀವಿ. ಅಲ್ಲಿಂದ ಹೊರಟು ಸುಮ್ಮನೆ ಹಾಗೆ ಒಂದೆರಡು ವಿಡಿಯೋ ಮಾಡಿಕೊಂಡೆ ನಾನೇ ಕೈಯಲ್ಲಿ ಹಿಡ್ಕೊಂಡು. ನೋಡಿ ಹೇಗಿದೆ ಅಂತ ಹೇಳಿ ಸುಮ್ಮನೆ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅಲ್ಲಿಂದ ಹೊರಟು ಫ್ರೆಂಡ್ಸ್ ಈಚೆ ಬಂದ್ವಿ. ಈಚೆ ನಮ್ಮ ಮನೆ ಹತ್ರ ತುಂಬ ಹೊಂಗೆ ಗಿಡ ಇದೆ. ಅದೆಲ್ಲ ಫುಲ್ ನಮ್ಮ ಮನೆ ಪಕ್ಕದ ಗಿಡದ ಪಕ್ಕದಲ್ಲೇ ಇರೋದು. ಹೇಳಿದ್ನಲ್ಲ, ಬಿದ್ದರೆ ಫುಲ್ಲು ಎಲ್ಲ ಒಣಗಿದಾಗ ಎಲ್ಲ ಫುಲ್ ಎಲೆ ಎಲ್ಲ ಒಳಗಡೆನೇ ಇರುತ್ತೆ. ಮತ್ತು ಹೂವು ಬಂದಾಗ ಹೂವು ಅಷ್ಟೇ ಗಾಳಿಗೆಲ್ಲ ಬಂದುಬಿಟ್ಟಿರುತ್ತೆ. ಆ ಥರದ್ದು ಅದು ಪಕ್ಕದಲ್ಲೇ ಇದೆ. ಸುಮ್ಮನೆ ಅದನ್ನು ಮುಟ್ತಾ ಇದ್ದೆ. ನಮ್ಮ ಮನೆಯವ್ರಿಗೆ ಹಂಗೇ ವಿಡಿಯೋ ಮಾಡಿ ಅಂತ ಹೇಳಿದೆ. ಸುಮ್ಮನೆ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ನಾವು ಹೊರಟ್ವಿ ಫ್ರೆಂಡ್ಸ್, ಹೊರಟ್ವಿ. ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಹತ್ರ ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದರು ನಮ್ಮ ಮನೆಯವರು. ಅಲ್ಲೊಂದು ಬದನೆ ಗಿಡ ಕಾಣಿಸ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ವೈಟ್ ಬದನೆಕಾಯಿ. ಕೆಲವು ಕಡೆ ಈ ಥರ ಬದನೆಕಾಯಿ ನೋಡಬೇಕು ಅಂದ್ರೂ ಸಿಗೋದಿಲ್ಲ. ಅದು ಹಣ್ಣಾಗಿತ್ತು. ನಮ್ಮ ಮನೆಯವ್ರಿಗೆ ಹೇಳ್ದೆ ನಾನು, ಕಿತ್ಕೊಂಡು ತಿನ್ಕೊಂಡ್ರಿ ಬದನೆಕಾಯಿ ಗಿಡನ ಅಂತ. ಬೇಡ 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 ಅಂದ್ಬಿಟ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಹಣ್ಣಾಗಿತ್ತಲ್ಲ, ಅದು ತೊಗೊಂಡಿದ್ರೆ ಸೀಡ್ಸ್ ಮಾಡ್ಬೋದಾಗಿತ್ತು. ಆಮೇಲೆ ನೋಡಿ ಅವ್ರು ಎಷ್ಟು ಚೆನ್ನಾಗಿದೆ ಅಂತ. ಅವ್ರು ಹಂಗೂ ತಗೊಳ್ಳಿ ಪರವಾಗಿಲ್ಲ ಅಂದರು. ನಮ್ಮ ಮನೆಯವರೇ ಬೇಡ ಬಿಡು ಸುಮ್ಮನೆ ಏನಕ್ಕೆ ಅಂತ ಅಂದ್ರೆ, ಹಾಗಾಗಿ ನಾನು ಸುಮ್ಮನೆ ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗಿಡ. ಅಲ್ಲಿಂದ ಬಂದ್ವಿ. ನೋಡಿ ಅಲ್ಲಿ ರೋಡಲ್ಲಿ ಆಂಜನೇಯಂದು ದೇವಸ್ಥಾನ ಇತ್ತು ಫ್ರೆಂಡ್ಸ್. ನೋಡಿ ಇದು ಆಂಜನೇಯ ಎಷ್ಟು ಚೆನ್ನಾಗಿದೆ ಅಲ್ಲ ಸ್ಟ್ಯಾಚ್ಯೂ. ಅದನ್ನು ಹಂಗೆ ಸುಮ್ಮನೆ ಕ್ಲಿಪ್ ಇಟ್ಕೊಂಡೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಆಂಜನೇಯ ನೋಡೋದಕ್ಕೆ, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ರಿಗೂ ಆಂಜನೇಯ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ ಅಲ್ಲಿಂದ ಬಂದ್ವಿ. ಹಾಗೆ ಹೊರಡ್ತಾ ಇದೆಲ್ಲ ಫುಲ್ಲು ಮಾಗಡಿ ರೋಡ್ ಇದು. ಮಾಗಡಿ ರೋಡಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಫುಲ್ ಒಂಥರ ಬೆಟ್ಟ ಗುಡ್ಡ ತುಂಬ ಚೆನ್ನಾಗಿದೆ ಆ ಕಡೆ ಪ್ಲೇಸ್ ಎಲ್ಲ. ಅಲ್ಲಿಂದ ಬಂದ್ವಿ. ಇದು ತಿಪ್ಗೊಂಡನಹಳ್ಳಿ ಕೆರೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೂ ಅದ್ರ ಅಷ್ಟು ಸರಿ ಗೊತ್ತಿಲ್ಲ. ಅದೇನು ಗೊತ್ತಾ, ಮಂಚನಬೆಲೆ ಡ್ಯಾಮು ಮತ್ತು ತಿಪ್ಗೊಂಡನಹಳ್ಳಿ ಡ್ಯಾಮು ಅವೆಲ್ಲ ಒಂದೇ ಸೈಡ್ ಬರ್ತವೆ, ಸಾವನದುರ್ಗ ಎಲ್ಲ. ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಯ್ತಲ್ಲ, ಯಾರು ಇತ್ತಿಲ್ಲ ಕೇಳೋದಕ್ಕೆ. ಹಂಗೆ ಹತ್ರಕ್ಕೆ ಹೋಗೋಕ್ಕಾಗಿಲ್ಲ ನಮಗೆ. ಅಲ್ಲೆಲ್ಲ ಫುಲ್ಲು ಗಿಡ ಮರ ಇತ್ತು, ಬೇರೆ ಸೈಡಿಂದ ಬರಬೇಕಂತೆ. ನಾವು ಸುಮ್ಮನೆ ರೋಡಲ್ಲಿ ಹೋಗ್ತಾ ಇದ್ವಾ, ಹಂಗಾಗಿ ಅದನ್ನು ತೊಗೊಂಡೆ ಅಷ್ಟೇ ಕ್ಲಿಪ್ಪು, ನಿಮಗೂ ತೋರಿಸೋಣ ಅಂತ. ನೋಡಿ ಹೇಗಿದೆ ಅಂತ. ಸಖತ್ತು ದೊಡ್ಡ ಡ್ಯಾಮು ಫ್ರೆಂಡ್ಸ್ ಇದು, ತುಂಬಾ ದೊಡ್ಡದು. ಎಷ್ಟು ದೊಡ್ಡದಿದೆ ನೋಡಿ. ನಮ್ಮ ಆಲ್ಮೋಸ್ಟ್ ಬೆಂಗಳೂರಿಗೆ ಸುಮಾರು ಕಡೆ ಎಲ್ಲದಕ್ಕೂ ಇದರಿಂದ ನೀರು ಸಪ್ಲೈ ಆಗೋದಂತೆ ಅಂತ ಹೇಳ್ತಾ ಇದ್ರು ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸುತ್ತಲೂ ಬೆಟ್ಟ ಗುಡ್ಡನೇ ಫುಲ್ಲು, ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ ನೇಚರ್ ನೋಡೋಕ್ಕೆ. ಅಲ್ಲಿಂದ ಬಂದ್ವಿ. ಇದು ನಮ್ಮ ರಾಮೋಳ್ಳಿ. ಅದೆಲ್ಲ ನೋಡ್ಕೊಂಡು ನಾವು ಸುಮ್ಮನೆ ಏನು ಫ್ರೆಂಡ್ ಮನೆಗೆ ಅಂತ ಹೋಗಿದ್ವಿ, ಹಂಗಾಗಿ ಅದನ್ನು ನೋಡಿಕೊಂಡು ಹಂಗೇನೆ ಬಂದ್ವಿ. ಇದು ರಾಮೋಳ್ಳಿಲಿರೋದು ದೊಡ್ಡ ಆಲದ ಮರ ಅಂತ ಫ್ರೆಂಡ್ಸ್. ಇದು ಬಿಗ್ ಬನಿಯನ್ ಟ್ರೀ ಅಂತಾರಲ್ಲ, ಕೇಳಿರ್ತೀರ ಆಲ್ಮೋಸ್ಟ್ ಬೆಂಗಳೂರಲ್ಲಿರೋರ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಇದು ಒಂದೇ ಒಂದು ಕೊಂಬೆ ಇರೋದಂತೆ ಫ್ರೆಂಡ್ಸ್. ಒಂದು ಒಂದು ಕೊಂಬೆ ಹಾಕಿರೋದಕ್ಕೆ ಇದು ಇಷ್ಟು ದೊಡ್ಡದು ಫುಲ್ಲು ಆಗಿರೋದು. ಅದೆಷ್ಟೋ ವರ್ಷದ್ದು ಹಳೆ ಮರ ಇದು ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮುನೇಶ್ವರನ ಟೆಂಪಲ್ ಇದೆ ಅಲ್ಲೊಂದು. ಅದು ತುಂಬ ಸಖತ್ತು ದೊಡ್ಡದು, ಒಂದೇ ಒಂದೇ ಗಿಡ ಇದು ಹೇಳ್ಬೇಕಂದ್ರೆ. ಅದು ಫುಲ್ಲು ಅಷ್ಟು ಹಬ್ಕೊಂಬಿಟ್ಟಿದೆ. ಅದಕ್ಕೆ ಇದು ಬಿಗ್ ಬನ್ಯಾನ್ ಟ್ರೀ ಅಂತಾರೆ, ದೊಡ್ಡ ಆಲದ ಮರ ಅಂತಲೇ ಇದಕ್ಕೆ ಹೆಸರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಫುಲ್ಲು ಒಂದೇ ಒಂದು ಇದರಿಂದನೇ ಬೆಳೆದಿರೋದಂತೆ. ಅದು ಫುಲ್ಲು ದೊಡ್ಡ ದೊಡ್ಡ ಕೊಂಬೆಗಳೆಲ್ಲ ಬಂದುಬಿಟ್ಟಿದೆ. ಅದು ತುಂಬ ಚೆನ್ನಾಗಿದೆ ಪಾರ್ಕೆಲ್ಲ ಕುತ್ಕೊಳೋಕ್ಕೆ, ಓಡಾಡೋದಕ್ಕೆ ಎಲ್ಲ ಸುಮಾರು ಜನ ಇದ್ದರು ಅಲ್ಲಿ. ನಾವು ಸ್ವಲ್ಪ ಹೊತ್ತಿದ್ವಿ ಅಷ್ಟೇ ಫ್ರೆಂಡ್ಸ್, ಇದ್ದು ಹಂಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಹೊರಡೋಣ, ಯಾಕಂದರೆ ಸಂತೆಗೆ ಹೋಗ್ಬೇಕಿತ್ತು, ಇನ್ನೂ ಸ್ವಲ್ಪ ಕೆಲಸ ಇತ್ತು ತುಂಬಾ ಮನೇಲಿ. ಹಾಗಾಗಿ ಹೊರಟ್ವಿ ಫ್ರೆಂಡ್ಸ್ ನಾವು ಅಲ್ಲಿಂದ. ಬನಿಯನ್ ಟ್ರೀ ನೋಡಿಕೊಂಡು ಸುಮಾರು ಸರಿ ನೋಡಿದ್ದೀವಿ, ಬಟ್ ವಿಡಿಯೋಗಿರಲಿ ನಿಮಗೆ ಅಂತ ತೋರಿಸೋಣ ಅಂತ ನೋಡ್ತಾ ಇದ್ದೆ, ತೋರಿಸ್ದೆ ಅಷ್ಟೇ. ಅಲ್ಲಿ ಪಕ್ಕದಲ್ಲಿ ಒಂದು ಐಸ್ ಕ್ರೀಮ್ ಅಂಗಡಿ ಇತ್ತು, ನಾವು ಐಸ್ ಕ್ರೀಮ್ ತಿನ್ನೋಣ ಬಾ ಅಂತ ಹೇಳಿದ್ರೆ ಐಸ್ ಕ್ರೀಮ್ ತೊಗೊಳಕ್ಕೆ ಹೋದರೆ ಅವಳು ಐ ದೊಡ್ಡವರೆಲ್ಲ ಐಸ್ ಕ್ರೀಮ್ ತಿನ್ನಬಾರ್ದು ಅಂತ ಹೇಳ್ತಾ ಇದ್ಲ ಹುಡುಗಿ ಪಾಪ. ಅದನ್ನೇ ವಿಡಿಯೋ ಮಾಡ್ಕೊಂಡೆ ನಾನು. ಅಲ್ಲಿಂದ ಸಂತೆಗೆ ಬಂದ್ವಿ. ಇದು ತಾವರೆಕೆರೆ ಸಂತೆ ಫ್ರೆಂಡ್ಸ್. ನಮ್ಮ ನೆಲಮಂಗ್ಲ ತಾವರೆಕೆರೆಗೂ ಸ್ವಲ್ಪ ದೂರ ಆಗುತ್ತೆ. ನಾವು ಆ ಸೈಡೇ ಹೋಗಿದ್ವಲ್ಲ, ಮಾಗಡಿ ರೋಡು ತಾವರೆಕೆರೆ ಮೇಲೆ ಹೋಗಿದ್ವಿ. ಹಾಗಾಗಿ ಅಲ್ಲೇ ಸ್ವಲ್ಪ ಆ ತರಕಾರಿ ಎಲ್ಲ ತುಂಬ ಫ್ರೆಶ್ ಆಗಿರುತ್ತೆ ಅಲ್ಲಿ. ಸಂಡೇ ಸಂಡೇ ಯಾವಾಗಲೂ ಸಂತೆ ಮಾಡ್ತಾರೆ. ಹಾಗಾಗಿ ಅಲ್ಲಿ ತರಕಾರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ ಗೋರಿಕಾಯಿ, ನಿಜವಾಗಿ ಜವಳಿಕಾಯಿ ಅಂತೀವಲ್ಲ, ತುಂಬಾ ಫ್ರೆಶ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ಜವಳಿಕಾಯಿ ತುಂಬಾ ಫ್ರೆಶ್ ಆಗಿತ್ತು. ನಾನು ಒಂದು ಅರ್ಧ ಕೆಜಿ ತೊಗೊಂಡೆ ಫ್ರೆಂಡ್ಸ್. ನನ್ನ ಮಗನಿಗೆ ನಮ್ಮ ಮನೆಯವರಿಗೆಲ್ಲ ತುಂಬಾ ಇಷ್ಟ ಅದು. ಬೆಂಡೆಕಾಯಿ ಎಲ್ಲನೂ ಚೆನ್ನಾಗಿತ್ತು. ಸೌತೆಕಾಯಿ ಮತ್ತು ಹೀರೆ, ಇದು ಸೋರೆಕಾಯಿ ಅಂತೂ ತುಂಬ ಎಳೆದು, ಅದನ್ನು ಒಂದು ತೊಗೊಂಡೆ ನಾನು, ತುಂಬ ಚೆನ್ನಾಗಿತ್ತು ಅಂತ. ಅದೆಲ್ಲ ತೊಗೊಂಡು ಶುಂಠಿ ಎಲ್ಲ ಇತ್ತು ಮನೇಲಿ, ಶುಂಠಿ ಎಲ್ಲ ಏನೂ ತೊಗೊಳ್ಳಿಲ್ಲ ನಾನು. ಅವರು ನೋಡಿ ಇದು 10 ರೂಪಾಯಿ ಅನಿಸುತ್ತೆ, ಕೇಳಲಿಲ್ಲ ನಾನು, ಆ ಥರ ಇಟ್ಕೊಂಡಿದ್ರು ಅವರು, ಬಟ್ ಅದನ್ನೇನು ನಾನು ಕೇಳಲಿಲ್ಲ. ನೋಡಿ ಇದು ಮನೇಲಿತ್ತು ಶುಂಠಿ. ನನ್ನ ಫ್ರೆಂಡ್ ಊರಿಂದ ತೊಗೊಬಂದಿರೋದು, ತುಂಬ ಶುಂಠಿ ಕೊಟ್ಟಿದ್ದರು. ಹಾಗಾಗಿ ನೋಡಿ ಅಲ್ಲಿಂದ ಇದು ಫ್ಲವರು, ಎಲ್ಲ ಥರ ಫ್ಲವರು ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಅರ್ಧ ಕೆ ಜಿಗೆ 60 ರೂಪಾಯಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಯಾವ್ದು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿತ್ತು, ಎಲ್ಲ ಥರ ಎಲ್ಲ ಕಲರ್ ಫ್ಲವರ್ಸು ಇತ್ತು. ನಿಜವಾಗ್ಲೂ ಖುಷಿ ಆಯಿತು ನನಗೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ದೇವ್ರ ಪೂಜೆ ಎಲ್ಲ ಮಾಡಬೇಕಾದ್ರೆ ಈ ಥರ ಫ್ಲವರ್ಸ್ ಎಲ್ಲ ಥರದ್ದು ಒಂದಿಟ್ಟರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನೋಡ್ತಾ ಇದ್ದೆ. ನೋಡಿಬಿಟ್ಟು ಆಮೇಲೆ ನಮ್ಮನೆಯವರು ಬರೀ ಎಲ್ಲೋ ರೋಸ್ ತಗೋ ಅಂದರು. ನಾನು ಬೇಡ, ಎಲ್ಲನೂ ಮಿಕ್ಸ್ ಮಾಡಿ ತೊಗೊಳ್ಳೋಣ ಅಂತ ಹೇಳ್ದೆ ನಮ್ಮ ಮನೆಯವ್ರಿಗೆ. ಆಮೇಲೆ ಅದಕ್ಕೆ ಅಕ್ಕನಿಗೆ ಹೇಳ್ದೆ, ಅಕ್ಕ ಸ್ವಲ್ಪ ಹಾಕ್ಕೊಡಿ, ಎಲ್ಲ ಮಿಕ್ಸ್ ಮಾಡಿ ಅರ್ಧ ಕೆ ಜಿ ಕೊಡಿ ಅಂದೆ. ಯಾವಾಗಲೂ ಬೇಕಾಗುತ್ತೆ, ಅರ್ಧ ಕೆ ಜಿ ತೊಗೊಂಡ್ರೆ ಒಂದು ವಾರ ಎಲ್ಲ ಯೂಸ್ ಮಾಡ್ಬೋದಲ್ವ. ಹಾಗಾಗಿ ನೋಡಿ ಅರ್ಧ ಕೆ ಜಿ ಕೊಡಿ ಅಂತ ಹೇಳಿದ್ವಿ ಅವರಿಗೆ. ಅದಕ್ಕೆ ಅವ್ರು ಸ್ವಲ್ಪ ಮಿಕ್ಸ್ ಮಾಡ್ತಿದ್ದಾರೆ. ಅವ್ರು ಇದನ್ನೇ ಜಾಸ್ತಿ ಹಾಕ್ತಾರೆ, ನಮ್ಮ ಮನೆಯವ್ರು ಅದು ಸ್ವಲ್ಪನೇ ಹಾಕಿ ಪರವಾಗಿಲ್ಲ. ರೋಸ್ ನಮ್ಮ ಮನೆಗೆ ರೋಸ್ ತುಂಬ ಇಷ್ಟ ದೇವ್ರಿಗೆ ಇಡೋದಕ್ಕೆ. ಎಲ್ಲಿ ನೋಡಿದ್ರು ಕಲರ್ ಕಲರ್ ರೋಸ್ ತರ್ತಾ ಇರ್ತಾರೆ ನಮ್ಮ ಮನೆಯವರು ದೇವ್ರಿಗೆ ಇಡೋದಕ್ಕೆ ಅಂತ. ನೋಡಿ ಇವಾಗ ಅರ್ಧ ಕೆ ಜಿ ತೊಗೊಂಡು ಎಲ್ಲ ಮಿಕ್ಸ್ ತೊಗೊಂಡ್ವಿ ನಾವು. ಅವರು ವೆಯ್ಟ್ ಮಾಡಿ ಕೊಟ್ಟರು, ಅರ್ಧ ಕೆ ಜಿ 60 ರೂಪಾಯಿ ಕೊಟ್ಟರು ನಮ್ಮ ಮನೆಯವರು.
ಫೋನ್ಪೇ ಮಾಡೋಕ್ಕೋದ್ರೆ ಚೇಂಜ್ ಇದ್ದರೆ ಕೊಡೋಣ ಅಂತ ಹೇಳಿದ್ರು. ಪಾಪ ಎಲ್ಲರೂ ಫೋನ್ಪೇ ಮಾಡ್ತಾರಲ್ವ, ಹಾಗಾಗಿ ಅದಕ್ಕೆ ನಮ್ಮ ಮನೇಲಿ ಚೇಂಜ್ ಇತ್ತು, ಅದಕ್ಕೆ 60 ರೂಪಾಯಿ ನೋಡಿ ಕೊಡ್ತಿದ್ದಾರೆ ಈಗ. ಅದನ್ನು ಕೊಟ್ಬಿಟ್ಟು ಮೊನ್ನೆ ಅಡ್ಲಕಾಯಿ ಪಲ್ಯ ತೋರಿಸಿದ್ದೆ ಗೊತ್ತಾ ನಿಮಗೆ ನಾನು, ಆ ಥರದ್ದೇ ಇದು ಅಡ್ಲಕಾಯಿ. ಅವತ್ತಿನ ವಿಡಿಯೋ ಅದು ಇದಕ್ಕೆ ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ಇದು ಅಡ್ಲಕಾಯಿ ಮತ್ತು ಬೀನ್ಸ್ ಏನು ಅಷ್ಟು ನಂಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ವೈಟಿಗೆ ಇದು ಒಂಥರ ಗ್ರೀನ್ ಇರಬೇಕು ಬೀನ್ಸ್, ತುಂಬ ಚೆನ್ನಾಗಿರುತ್ತೆ. ಅಲ್ಲೊಂದು ಅಡ್ಲಕಾಯಿ ತೊಗೊಂಡ್ವಿ, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾವು ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ನನ್ನ ಫ್ರೆಂಡು ಮತ್ತು ಅವ್ರ ಮಕ್ಕಳು ಅಣ್ಣ ಎಲ್ಲ ಬಂದರು, ನಮ್ಮ ಮನೆಗೆ ಬಂದರು. ನಾವು ಬಂದ್ವಿ, ಅವರು ಬಂದರು ಹಿಂದೆಯೇ. ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಅಷ್ಟೇನೆ ಬಂದು ನೋಡಿ ಅವ್ರು ಕೂತಿದ್ರು. ಅದಕ್ಕೆ ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಆಟಾಡ್ಕೊಂಡು ಕೂತಿದ್ರು ಹುಡುಗರು ಇಬ್ಬರು ಫ್ರೆಂಡ್ ಮಕ್ಕಳವರು ಮತ್ತು ಇವರು ನನ್ನ ಫ್ರೆಂಡು ಅಣ್ಣ ಎಲ್ಲ ಆಚೆ ಹೋಗಿದ್ರು. ಅದಕ್ಕೆ ಸ್ವಲ್ಪ ಬಜ್ಜಿನಾದರೂ ಮಾಡೋಣ ಪಾಪ ಬಂದಿದ್ದಾರಲ್ಲ ಅಂತ ನೈಟ್ ಅಲ್ಲಿ ಸಂಜೆ ಆಗಿತ್ತು, 6:30 ಆಗಿತ್ತು. ಹಂಗಾಗಿ ಬಜ್ಜಿ ಅಂತ ಕಲಿಸ್ತಾ ಅದಕ್ಕೆ ಅವ್ರು ನಾನು ಕಲಿಸ್ಕೊಡ್ತೀನಿ ಕೊಡಿ ಅಂದರು. ಮತ್ತು ಅವ್ರ ಕೈ ಕಲಿಸ್ಕೊಟ್ಬಿಟ್ಟು ನಾನು ಅದೆಲ್ಲ ಮಿಕ್ಸಿಗೆ ಹೀರೆಕಾಯಿ ಮತ್ತು ಕ್ಯಾಪ್ಸಿಕಮು ಮತ್ತು ಮೆಣಸಿನ್ಕಾಯಿ ಆಲೂಗಡ್ಡೆ ಎಲ್ಲ, ಯಾಕಂದರೆ ಮಕ್ಕಳು ಕ್ಯಾಪ್ಸಿಕಮನ್ನು ಆಲೂಗಡ್ಡೆ ತಿಂತಾರೆ. ಹಂಗಾಗಿ ನಾ ಎಲ್ಲನೂ ಮಿಕ್ಸ್ ಮಾಡಿ ಯಾವಾಗ ಬಜ್ಜಿ ಮಾಡಿದ್ರು ಅಷ್ಟೇ ಫ್ರೆಂಡ್ಸ್, ನಾನು ಆಲ್ಮೋಸ್ಟ್ ಮಿಕ್ಸ್ ಮಾಡೇ ಬಜ್ಜಿ ಮಾಡೋದು. ಅದು ನಿಜವಾದ ಒಂಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಅವರೆಲ್ಲ ಕಲಿಸ್ಕೊಟ್ರು. ಅಷ್ಟೊತ್ತಿಗೆ ನಾನು ಆಯಿಲ್ ಕಾಯಕ್ಕಿಟ್ಟಿದ್ದೆ, ಅದು ಬಿಸಿಯಾಗಿತ್ತು. ಆಮೇಲೆ ಅದಕ್ಕೇ ಸ್ವಲ್ಪ ಎಲ್ಲನೂ ಹಾಕಿ ನೋಡಿ ಈಗ ಬಜ್ಜಿ ಬಿಸಿ ಮಾಡ್ತಾಯಿದ್ದೀನಿ. ಬಜ್ಜಿ ಮಾಡಿ ಒಂದು ಟೀ ಮಾಡ್ತೀನಿ, ಬಜ್ಜಿ ಆದಮೇಲೆ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಹಾಗಾಗಿ ಬಜ್ಜಿ ಬಿಡ್ತಾಯಿದ್ದೀನಿ ನೋಡಿ ಇವಾಗ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಅವ್ರು ಯಾವಾಗೂ ಹೇಳ್ತಾ ಇರ್ತಾರೆ, ನೀವು ಮಾಡೋ ಬಜ್ಜಿ ನಂಗೆ ತುಂಬಾ ಇಷ್ಟ ಅಂತ. ಅವ್ರ ಮನೆಗೆ ಹೋದರೂ ನನ್ನನ್ನೇ ಮಾಡು ಅಂತಾರೆ. ನಾನು ಹೋಗಿ ನಮ್ಮ ಮನೇಲೂ ನಾನೇ ಮಾಡ್ತೀನಿ, ನಾನು ಮಾಡಲ್ಲ ಅಂತ ಬೈತಾ ಇರ್ತೀನಿ. ಹಂಗಾಗಿ ಪಾಪ ಅವರು ಅವ್ರ ಮನೇಲಿ ಅವರೇ ಮಾಡಿಕೊಡ್ತಾರೆ. ನಾನು ಹೇಳ್ಕೊಡಿ ಯಾವ ಥರ ಏನೇನು ಹಾಕಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಆದರೂ ಏನೋ ಒಂಥರ ಅದು ಒಬ್ಬೊಬ್ಬರು ಕೈ ಟೇಸ್ಟ್ ಅಂತಾರಲ್ಲ, ಆ ಥರ ಅವರು ಚೆನ್ನಾಗೇ ಮಾಡ್ತಾರೆ ಫ್ರೆಂಡ್ಸ್, ಹಾಗೇನಿಲ್ಲ. ಹಂಗಾಗಿ ನೋಡಿ ಇದು ಬಜ್ಜಿ ತುಂಬ ಚೆನ್ನಾಗಿತ್ತು ಮಾತ್ರ, ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ಬಜ್ಜಿ ಎಲ್ಲ ಮಾಡಿ ಒಂದು ಸೈಡ್ ಟೀನೂ ಮಾಡಿದೆ ಆಲ್ರೆಡಿ. ಟೀ ಮಾಡಿ ಅಣ್ಣಂಗೆ ಒಂದು ಬಜ್ಜಿನೂ ಮತ್ತು ಟೀ ಎಲ್ಲನ ಕೊಡೋಣ ಇರು ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ. ಬಜ್ಜಿ ಬೇಯ್ತಾ ಇತ್ತು. ಒಂಥರ ಚಳಿ, ಸ್ವಲ್ಪ ಸಂಜೆ ಮಳೆ ಬೇರೆ ಬಂದಿತ್ತಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಜ್ಜಿನೇ ಮಾಡಿದೆ. ನೋಡಿ ಇವಾಗ ಬಜ್ಜಿ ತೆಗಿತಾ ಇದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು ಬಜ್ಜಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ನೀವು ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಾಗ ಇದೇ ಥರ ತಾನೇ ಮಾಡ್ತೀರಾ. ಹಂಗಾಗಿ ಆಲ್ಮೋಸ್ಟ್ ಅವ್ರು ನಮ್ಮ ಮನೆಗೆ ಬರ್ತಾ ಇರ್ತಾರೆ, ನಾನು ಅವ್ರ ಮನೆಗೆ ಹೋಗ್ತಾ ಇರ್ತೀನಿ. ಏನಾದರೂ ಬೇರೆ ಬೇರೆ ಥರ ಮಾಡ್ತೀವಿ, ಅವತ್ತು ಬಜ್ಜಿನೇ ಮಾಡೋಣ ಅಂತೇಳ್ಬಿಟ್ಟು ಅವ್ರ ಮನೆಗೆ ಹೋದಾಗ ಚುರುಮುರಿ ಎಲ್ಲ ಮಾಡ್ತಾರೆ. ಹಂಗಾಗಿ ನಾನು ಬಜ್ಜಿ ಮಾಡ್ತಾಯಿದ್ದೆ. ಆಮೇಲೆ ಒಂದು ಕಡೆ ಚಪಾತಿನೂ ರೆಡಿ ಮಾಡ್ತಾಯಿದ್ದೆ, ಊಟ ಮಾಡ್ಕೊಂಡು ಹೋಗ್ತಾರೆ ಅಂತೇಳ್ಬಿಟ್ಟು. ನೋಡಿ ಹುಡುಗರು ಎಲ್ಲ ಕುತ್ಕೊಂಡು ಬಜ್ಜಿ ತಿಂತಿದ್ದಾರೆ. ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅವರು. ಅಣ್ಣನೂ ತಿಂತಾಯಿದ್ರು ಬಜ್ಜಿನ. ಒಂದು ಕಡೆ ಟೀ ಇಟ್ಕೊಟ್ಟಿದ್ದೆ, ಒಂದು ಕಡೆ ಬಜ್ಜಿ ತಿಂತಾಯಿದ್ರು. Thank you for watching friends, thank you.